ದಿಲೀಪ್, ಈಗ ನಾನು ಮಧ್ಯಾಹ್ನ ಈಗೇನು ನಾಗರಾಜಾಚಾರ್ಯ ಅವರು ಮಾತಾಡಿದ್ರು, ಮಧ್ಯಾಹ್ನ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಈ ಲಾಭ ಸ್ಟ್ರೈಟ್ ಅವೇ ಗ್ರಾಹಕನಿಗಾಯ್ತಾ, ನಮ್ಮನ್ನಷ್ಟು ಯಾರೂ ಖುಷಿ ಪಡಲ್ಲ, ಅಥವಾ ಇಲ್ಲಿ ಪ್ಯಾನಲಿಸ್ಟ್ಗಳಲ್ಲಿ ಎಲ್ಲರೂ ನಾವು ಖುಷಿ ಪಡೋಣ. ಈಗ ಸಪೋಸ್ ಈಗ ನೂರು ರೂಪಾಯಿಗೆ ನಾನು ನೂರ ಇಪ್ಪತ್ತೆಂಟು ರೂಪಾಯಿ ಕೊಟ್ಟು ಕೊಡ್ತಿದ್ನಪ್ಪ, ಟೋಟಲ್ ತೆರಿಗೆ ಕಟ್ತಾ ಇದ್ದೆ. ಈಗ ಅದನ್ನು ಐದು ರೂಪಾಯಿಗೆ ಇಳಿಸಿದ್ರೆ ಅಂತ ನಾವು ಭಾವಿಸೋಣ. ಐದು ರೂಪಾಯಿ ಟ್ಯಾಕ್ಸ್ ಮಾಡ್ಬಿಟ್ಟು ನೂರೈದು ರೂಪಾಯಿ ಆಯಿತು ಅಂದಾಗ ನಾನು ನೂರ ಇಪ್ಪತ್ತೆಂಟು ಕೊಡ್ತಿರೋ ಜಾಗದಲ್ಲಿ ನೂರ ಐದು ಕೊಟ್ಟರೆ ನನಗೆ ಬಹಳ ಅದು ಲಾಭ ಲಾಭದಾಯಕವಾಗಿರುತ್ತೆ. ಒಂದು ಇಪ್ಪತ್ತ್ಮೂರು ರೂಪಾಯಿ ನನಗೆ ಉಳಿಯುತ್ತೆ ಅಂತ ಅಂದ್ಕೊಳ್ಳೋಣ ಅಲ್ವಾ? ವೇರಾಸ್ ಇದೇ ಮನುಷ್ಯ ಸಿಮೆಂಟ್ ಮಾರೋನೋ ಇನ್ನೇನೋ ಮಾರೋನೋ ಯಾರ್ಯಾರು ಐದು ಐದು ಪರ್ಸೆಂಟ್ ಸ್ಲಾಬ್ ಇಳೀತೋ ಇವರು ಇವರೇ ಇವರೇ ಇದಕ್ಕೆ ನೂರ ಇಪ್ಪತ್ತ್ಮೂರು ರೂಪಾಯಿ ಫಿಕ್ಸ್ ಮಾಡಿಬಿಟ್ರೆ.
ಅಲ್ಲ, ಅದು ತಪ್ಪು ಆಕ್ಚುಲಿ.
ಹಾಂ, ಅದಕ್ಕೆ ನನಗೆ ಈ ಮೇಡಮ್ ಕಡೆಯಿಂದ, ನನಗೆ ವಿತ್ತ ಮಂತ್ರಿಗಳ ಕಡೆಯಿಂದ ಇದನ್ನು ಅಡ್ವಾಂಟೇಜ್ ಮಾಡಿಕೊಂಡು ಯಾರು ಗ್ರಾಹಕರನ್ನ ಸುಲಿಗೆ ಮಾಡಬಾರ್ದು, ಅದು ಆದೇಶ ಆಗ ಆಗುತ್ತಾ ಅಂತ.
ಎಸ್ ಎಸ್ ಸರ್ ನೋಡಿ, ಈಗ ನೋಡಿ, ಇದೆಲ್ಲ ಎಕ್ಸಮ್ಷನಲ್ ಕೇಸಸ್ ಯಾಕೆ ಅಂತ ನಾನು ಹೇಳ್ತೀನಿ.
ಹಾಂ ಹಾಂ
ಈಗ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ನೀವು ಇದನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡಬೇಕು ಅಂತೇಳಿ ಎಲ್ಲರಿಗೂ ಹೇಳಿರ್ತಾರೆ. ಸೊ ಯಾರೋ ಒಬ್ಬ ವರ್ತಕ ಅದನ್ನ ಸ್ಟಾಕ್ ಇಟ್ಕೊಂಡು ಅದನ್ನ ಬೇಸ್ ಪ್ರೈಸ್ ಜಾಸ್ತಿ ಮಾಡಿ ಟ್ಯಾಕ್ಸ್ ಕಲೆಕ್ಷನ್ ಟ್ಯಾಕ್ಸ್ ರೇಟ್ ಅನ್ನ ಕಮ್ಮಿ ಮಾಡಿ ಮಾಡಿದಾಗ ಅದು ಡಿಸ್ಅಡ್ವಾಂಟೇಜಸ್.
ಓಕೆ ಹ್ಞೂ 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 ಓಕೆ
ಅದನ್ನ ಫಾಲೋ ಮಾಡ್ಬೇಕಾಗಿರೋದು ಯಾರ್ದು?
ಹ್ಞೂ ಹ್ಞೂ ಹ್ಞೂ
ರಾಜ್ಯ ಸರ್ಕಾರದ ಕರ್ತವ್ಯನೂ ಇದೆ. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಸ್ಗಳಿದ್ದಾರೆ, ಅವ್ರು ಹೋಗಿ ರಾಜ್ಯ ಸರ್ಕಾರದ commercial tax officers more than ninety percent ಇದ್ದಾರೆ.
ಹ್ಞೂ
ಅವ್ರು ಹೋಗಿ ಅವ್ರ ಮೇಲೆ ರೈಡ್ ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳು ಮಾಡ್ಬೋದು, ಆ ಅಧಿಕಾರ ಇದೆ.
ಹ್ಞೂ
ಮತ್ತೆ ಅದ್ರ ಜೊತೆಗೆ ಆ ರೀತಿ ಮಾಡೋರ್ ಮೇಲೆ ಆಕ್ಷನ್ ತಗೊಂಡು ಜೈಲಿಗೂ ಕಳಿಸ್ಬೋದು.
ಹ್ಞೂ
ಸೊ ಅದನ್ನ ರಾಜ್ಯ ಸರ್ಕಾರನೂ ಮಾಡಬೇಕು.
ಹ್ಞೂ
ಓನ್ಲಿ ಇದ್ರೊಳಗಡೆ ಕೇಂದ್ರ ಸರ್ಕಾರ ಜವಾಬ್ದಾರಿ, nirmala sitharaman ರವ್ರ ಜವಾಬ್ದಾರಿ ಅಂತಲ್ಲ.
ಹ್ಞೂ
ನೀವು ನೋಡಿ, commercial tax officer more than raid ಮಾಡ್ತಾ ಇರ್ತಕ್ಕಂಥವ್ರೆಲ್ಲ ನೈಂಟಿ ಪರ್ಸೆಂಟ್ ರಾಜ್ಯ ಸರ್ಕಾರದವ್ರು ಇರ್ತಾರೆ.
ಹ್ಞೂ ಹ್ಞೂ
ಮತ್ತೆ ನೀವು ಅವಾಗಲೇ ಒಂದು ಮಾತು ಹೇಳಿದ್ರಿ,
ಹ್ಞೂ
ಇದರಿಂದ ಜಿ ಎಸ್ ಟಿ ಅಂತ ಏನು ವ್ಯಾಟ್ ಇಂದ ಆಗಿರ್ಬೋದು, ಜಿ ಎಸ್ ಟಿ ಇಂದ ಆಗಿರ್ಬೋದು, ಏನು ರೇಟ್ ಕಮ್ಮಿ ಆಗ್ಬಿಡ್ತಾ ಅಥವಾ ಜಾಸ್ತಿ ಆಗ್ಬಿಡ್ತಾ ಅಂತ. ನೋಡಿ ಸರ್, ವ್ಯಾಟ್ ಇಂದ ಜಿ ಎಸ್ ಟಿ ಕನ್ವರ್ಟ್ ಆದಾಗ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ eighty percent eighty percent of the rates ಕಮ್ಮಿ ಆಗಿದೆ ಹೊರತು ಜಾಸ್ತಿ ಆಗಿಲ್ಲ.
ಹ್ಞೂ
ನಾನು ಬೇಕಾದ್ರೆ ಲಿಸ್ಟೇ ಇದೆ, ನನ್ನ ಹತ್ರ ಕೊಡ್ತೀನಿ. ವ್ಯಾಟ್ ಅಲ್ಲಿ ಹದಿನೆಂಟು ಪರ್ಸೆಂಟ್ ಇದ್ದದ್ದು ಹನ್ನೆರಡು ಪರ್ಸೆಂಟ್ ಆಗಿರುತ್ತೆ, ಅಥವಾ ಹನ್ನೆರಡು ಇರೋದು ಐದು ಆಗಿರುತ್ತೆ. ಈ ರೀತಿ ಕಮ್ಮಿ ಆಗ್ತಲೇ ಬರುತ್ತೆ, ಸಿಂಪ್ಲಿಫಿಕೇಶನ್ ಆಗ್ತಾ ಇದೆ. ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರೋದು, day by day, year by year simplification ಆಗ್ತಾ ಇದೆ. ಯಾಕೆ ಅಂತಂದ್ರೆ ನಮ್ದು ಎಕಾನಮಿ ಗ್ರೋತ್ ಆಗ್ತಾ ಇದೆ. ಇವತ್ತು ಎಕಾನಮಿ ನಾವು ಫೋರ್ತ್ ಹೈಯೆಸ್ಟ್ ಎಕಾನಮಿ ಇದ್ದೀವಿ, ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಟೆಂತ್ ಹೈಯೆಸ್ಟ್ ಎಕಾನಮಿ ಇದ್ದು. ಸೊ ಅದರಿಂದ ಎಕಾನಮಿ ಗ್ರೋತ್ ಆದಂಗೆ ನಾವು ಕಸ್ಟಮರ್ಗಳಿಗೂ ಸಹ ಲಾಭ ಮಾಡ್ಕೊಡ್ಬೇಕಾಗತ್ತೆ, ಜನಗಳಿಗೂ ಸಹ. ಸೊ ನಾವು ಒನ್ಸ್ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಮಾಡಿದ ತಕ್ಷಣ ನಮ್ದು ಎಕಾನಮಿ ಜಾಸ್ತಿ ಹೈಯೆಸ್ಟ್ ಗ್ರೋತ್ ಆಗ್ಬಿಡುತ್ತೆ ಅಂತಲ್ಲ, ಅದು ಸುಳ್ಳೆ ನಮ್ದು. ಅದನ್ನ ಆದ್ರೆ ನಾವು ಜನರಿಗೆ ಲಾಭ ಮಾಡ್ಕೊಡ್ಬೇಕು, ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ಬೇಕು, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಆಗ್ಬೇಕು ಜನಗಳದ್ದು. ಅದನ್ನ ಟ್ಯಾಕ್ಸ್ ಕಲೆಕ್ಷನ್, ಟ್ಯಾಕ್ಸ್ ರೇಟ್ ಅನ್ನ ಕಮ್ಮಿ ಮಾಡೋದ್ರ ಮುಖಾಂತರ ಮಾಡಬೇಕು. ಮತ್ತೆ ಇನ್ನೊಂದು ಹೇಳಿದ್ರಿ ವೋಟ್ ರೈಸ್ ಬಗ್ಗೆ, ಅಂದ್ರೆ ವೋಟ್ ಸೆವೆಂಟಿ ಪರ್ಸೆಂಟ್ ವೋಟ್ ಇರಬೇಕು ಅಂತೇಳಿ. ಸರ್ ನೋಡಿ, ಯಾವುದೇ ಒಂದು ಆಡಳಿತ ಪಕ್ಷ ಆಗಿರಲಿ, ವಿರೋಧ ಪಕ್ಷ ಆಗಿರಲಿ, ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಇಲ್ಲ ಅಂತ ಅಂದಾಗ ಅದ್ರ ವಾಯ್ಸ್ ರೈಸ್ ಅಂತೂ ಮಾಡ್ಬೋದಲ್ವಾ? ನಾವು ವಿರೋಧ ಪಕ್ಷದಲ್ಲಿ ಇವತ್ತು ಕರ್ನಾಟಕ ಕುತ್ಕೊಂಡಿದ್ದೀವಿ ಬಿಜೆಪಿ ಅವರು, ಸೊ ನಮ್ಮ ಹತ್ರ ಆಡಳಿತ ಇಲ್ಲ, ಆದ್ರೆ ವಾಯ್ಸ್ ರೈಸ್ ಮಾಡ್ಬೋದು. ನಮಗೆ ಏನಾದ್ರು ಸಮಸ್ಯೆ ಆಗ್ತಾ ಇದ್ದಾಗ ಸೆಂಟ್ರಲ್ ಕೌನ್ಸಿಲ್ ಅಲ್ಲಿ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ವಾಯ್ಸ್ ರೈಸ್ ಮಾಡ್ಬೋದು. ಅದನ್ನ ರಾಜ್ಯ ಸರ್ಕಾರ ಮಾಡ್ಬೋದು, ಆ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ. ಮತ್ತೆ ಇದಕ್ಕಿಂತ ಮುಂಚೆ ಏನ್ ಸಮಸ್ಯೆ ಆಗ್ತಾ ಇತ್ತು ವ್ಯಾಟ್ ಅಲ್ಲಿ ಅಂತಂದ್ರೆ ಸರ್, ಅದನ್ನ ಸಿಂಪಲ್ ಆಗಿ ಹೇಳ್ತೀನಿ, ಅದು ಇವ್ರಿಗೂ ಗೊತ್ತಿರುತ್ತೆ. ಇನ್ಪುಟ್ ಅಲ್ಲಿ ನಮಗೆ ಬಹಳ ಸಮಸ್ಯೆ ಆಗ್ತಾ ಇತ್ತು ಇನ್ಪುಟ್ ಕ್ಲೈಮ್ ಮಾಡ್ಬೇಕಾದ್ರೆ. ಉದಾಹರಣೆಗೆ ನಾನು ಕರ್ನಾಟಕದಿಂದ ತಮಿಳುನಾಡಿಗೆ ನಾನು ಸೇಲ್ ಮಾಡಿರ್ತೀನಿ, ನಾನು twenty eight percent G S T VAT ಕಟ್ಟಿರ್ತೀನಿ ಅಥವಾ ಏಯ್ಟೀನ್ ಪರ್ಸೆಂಟ್ ವ್ಯಾಟ್ ಕಟ್ಟಿರ್ತೀನಿ.
ಅದನ್ನ ಇನ್ಪುಟ್ ನ ಕರ್ನಾಟಕದಲ್ಲಿ ಕ್ಲೈಮ್ ಮಾಡಬೇಕು. ಅದು ಬಹಳ ಸಮಸ್ಯೆ ಆಗ್ತಾ ಇತ್ತು, ಡಾಕ್ಯುಮೆಂಟೇಶನ್ ಜಾಸ್ತಿ ಬೇಕಾಗಿತ್ತು. ಅಲ್ಲಿದೆ ಒಂದು ರೂಲ್ಸ್, ತಮಿಳುನಾಡು ಕರ್ನಾಟಕದೇ ಒಂದು ರೂಲ್ಸ್ ಇದಿತ್ತು. ಉದಾಹರಣೆಗೆ ಕನ್ಸ್ಟ್ರಕ್ಷನ್, ನಾವು ಕನ್ಸ್ಟ್ರಕ್ಷನ್ ಮಾಡಿದಾಗ ಅಲ್ಲಿ ಗೂಡ್ಸ್ ಗೂಡ್ಸ್ ಟ್ಯಾಕ್ಸ್ ಬರ್ತಾ ಇತ್ತು, ಸರ್ವಿಸ್ ಟ್ಯಾಕ್ಸ್ ಬರ್ತಾ ಇತ್ತು, ಡಬಲ್ ಡಬಲ್ ಕಟ್ಟಬೇಕಾಯ್ತು.
ಓಕೆ
ಈಗ ಆ ಜಿ ಎಸ್ ಟಿ ಬಂದ್ಮೇಲೆ ಇವೆಲ್ಲ ಸಿಂಪ್ಲಿಫಿಕೇಶನ್ ಆಗಿದೆ. ಸೊ ನಾವು ಅದನ್ನ ಅಡ್ವಾಂಟೇಜಸ್ ನಾವು ನೋಡ್ಬೇಕಾಗುತ್ತೆ. ಸೊ ಅಲ್ಟಿಮೇಟ್ಲಿ ಇದು ಕಸ್ಟಮರ್ಗಳಿಗೆ ಲಾಭ ಆಗುತ್ತೆ.
ಓಕೆ ಹ್ಞೂ
ನಾವು day by day day by day ವರ್ಷ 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 ಹೋದಾಗ ಜಿ ಎಸ್ ಟಿ ಸ್ಲ್ಯಾಬ್ಸ್ ಕಮ್ಮಿ ಆಗ್ತಾ ಇರ್ತವೆ. ಯಾಕೆ ಅಂತಂದ್ರೆ ಅದೇ ರೀತಿ ಜಿ ಡಿ ಪಿ ಗ್ರೋತ್ ಆಗ್ತಾ ಇರುತ್ತೆ.
ಫೈನ್. ಹ್ಞೂ ಫೈನ್. ನಾಗರಾಜಾಚಾರ್ಯ ಅವರೇ, ಈಗ ನನಗೆ ದಿಲೀಪ್ ಅವರು ಮಾತಾಡಿದ್ರಲ್ಲಿ ಕಾಂಟ್ರಡಿಕ್ಟರಿ ಏನು ಅಂತ ಹೇಳಿದ್ರೆ, ವಿಶ್ವದ ನಾಲ್ಕನೇ ಆರ್ಥಿಕತೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ವಿಶ್ವದ ಆರ್ಥಿಕತೆಯಲ್ಲಿ ನಾವು ನಾಲ್ಕನೇ ಸ್ಥಾನಕ್ಕೆ ಹೋಗಿದ್ದೀವಿ, ಖುಷಿನೂ ಪಟ್ಬಿಡೋಣ. ಅವರ ಒಂದು ನಂಬರ್ಗಳ ಪ್ರಕಾರವೋ ಅವ್ರ ಮಾತು ಖುಷಿನೂ ಪಟ್ಬಿಡೋಣ. ವಿಶ್ವದ ನಾಲ್ಕನೇ ಆರ್ಥಿಕತೆ ಆದಾಗ ಒಂದು ದೇಶದಲ್ಲಿ ಯಾರಿಗದರಿಂದ ಹೆಚ್ಚಿನ ಲಾಭ ಆಗಬೇಕು? ಪಾಯಿಂಟ್ ನಂಬರ್ ಒನ್, ಅದರಿಂದ ರುಪಿ ಭಯಂಕರ ಸ್ಟ್ರಾಂಗ್ ಆಗಬೇಕು ನಿರ್ವಿವಾದವಾಗಿ. ಯಾಕೆಂದರೆ ವಿಶ್ವದ ಟಾಪ್ ತ್ರೀ ಯಾವ ದೇಶಗಳು ಯಾವ ಕರೆನ್ಸಿ ಇರ್ತವೋ ಅವ ಕರೆನ್ಸಿಗಳು ಸ್ಟ್ರಾಂಗ್ ಆಗಿದ್ರೇ ಆ ಒಂದು ಸ್ಥಾನಮಾನಕ್ಕೆ ಅರ್ಥ ಅಲ್ವಾ? ಯಾವುದೇ ದೇಶ ಆಗಲಿ, ಅಮೆರಿಕ ಆದರೂ ಅದು ಇದೇ ಮಾತೆ ನಂದು, ಚೈನಾ ಆದರೂ ಇದೇ ಮಾತೆ, ಇನ್ಯಾವುದೋ ಸ್ವಿಟ್ಜರ್ಲೆಂಡ್ ಆದರೂ ಇದೇ ಮಾತೆ, ಜಪಾನ್ ಆದರೂ ಇದೇ ಮಾತೆ ನಂದು. ಕರೆನ್ಸಿ ಸ್ಟ್ರಾಂಗ್ ಆಗಿರುತ್ತೆ. ಸೆಕೆಂಡ್ ಒನ್ನು, ಅದರ ಲಾಭ ನೇರ ನೇರವಾಗಿ ಆ ನಾಗರಿಕನಿಗಾಗಿರುತ್ತೆ, ಅವನ ಪರ್ ಕ್ಯಾಪಿಟಲ್ ಇನ್ಕಮಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಅದು ತುಂಬ ಸರಳ ಇದು. ರುಪಿನೂ ಡೌನ್ ಆಗುತ್ತೆ, ಡೌನ್ ಆಗ್ತಿದೆ ನಮ್ಮದು. ಈ ಕಡೆ ದೇಶ ನಾಲ್ಕನೇ ಸ್ಥಾನಕ್ಕೆ ಹೋಯಿತು ಅಂತಲೂ ಹೇಳ್ತಾರೆ. ಇದು ದಿಲೀಪ್ ಅವ್ರ ಕಾಂಟ್ರಡಿಕ್ಟರಿ ಇಲ್ವಾ ಇದರಲ್ಲಿ? ಎಕನಾಮಿಕಲಿ ನಾನು ಮಾತಾಡ್ತಾ ಇದ್ದೀನಿ. ಇದು ಒಂದು ಭಾಗ ಆಯಿತು. ಇನ್ನೊಂದು ಕಡೆ ಇದು ಜನಗಳಿಗೆ ವರ್ಗಾವಣೆ ಆಗಬೇಕು, ಜನಗಳಿಗೆ ವರ್ಗಾವಣೆ ಆಗಬೇಕು. ವಾಯ್ಸ್ ರೈಸ್ ಮಾಡ್ಬೋದಲ್ಲ, ಮಾಡ್ಕೊಳ್ಳಿ ವಾಯ್ಸ್ ರೈಸು, ಕಿರ್ಚಾಡ್ಕೊಳ್ಳಿ ನಟರಾಜ್ ಗೌಡ್ರು, ಕಿರ್ಚಿರಿ, ಕಾಂಗ್ರೆಸ್ ಎಲ್ಲ ಕಿರ್ಚಿರಿ, ಇಲ್ಲಿ ನಿಮ್ಗೆ ಓಟೇ ಇಲ್ವಲ್ರಿ, ಏನು ಏನು ಬದಲಾವಣೆ ಏನಾಗ್ಬಿಡುತ್ತದು? ಇವು ಬಿ ಜೆ ಪಿ ಪ್ರತಿಪಕ್ಷದ ಕಿರ್ಚ್ಕೋಬೋದು ಇವರು, ಓಟಿದೆಯಾ, ಅದನ್ನು ನಾನು ಜಾರಿ ಮಾಡೋಕ್ಕೆ ನಂಗೆ ತಾಕತ್ತಿದೆಯಾ? ಆಗಲ್ಲ ನನ್ನ ಕೈಲಿ. ಸೊ ಹೀಗಿದ್ದಾಗ ಈ ಸರಳೀಕರಣದ ವ್ಯವಸ್ಥೆ ಇದೆಯಲ್ಲ, ಸ್ವಲ್ಪ ಲೇಟ್ ಆಯ್ತಾ ಇದು ಅಂತ.
ಬಹುಶಃ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಇಂಟ್ರೊಡ್ಯೂಸ್ ಮಾಡಿದಾಗ ಒಂದು ಪರಿಕಲ್ಪನೆಯನ್ನು ಪ್ರಧಾನಮಂತ್ರಿಗಳು ಅಥವಾ ಅವತ್ತಿನ ವಿತ್ತ ಸಚಿವರು ಹೇಳಿದರು, ಒಂದೇ ದೇಶ ಒಂದೇ
ಹ್ಞೂ
ಒಂದ್ ನೇಷನ್ ಒನ್ ಟ್ಯಾಕ್ಸ್.
ಮಾರುಕಟ್ಟೆ ಒಂದೇ ತೆರಿಗೆ ಅನ್ನುವಂಥದ್ದು. ಎರಡೂ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದಾಗ ಖಂಡಿತವಾಗಿ ಒಂದು ಹಂತದಲ್ಲಿ ಸರಳೀಕರಣ ಹೇಗೆ ಆಯಿತು ಅಂದರೆ, ಇದು ಆಲ್ ಓವರ್ ಇಂಡಿಯಾದಲ್ಲಿ ನೀವು ಟ್ರಾನ್ಸಾಕ್ಷನ್ಸ್ ಮಾಡುವಾಗ ಕೆಲವೊಂದು ರೀತಿಯಲ್ಲಿ ಸರಳೀಕರಣ ಆಗಿದೆ.
ಓಕೆ
ಬಟ್ ಅಲ್ಲಿ ಇರುವಂಥ ಕೆಲವೊಂದು ಕಾಂಪ್ಲೆಕ್ಸಿಟೀಸ್ ಏನಿದೆ, ಕ್ಲಿಷ್ಟತೆ ಏನಿದೆ, ಇದರಿಂದ ಜಿ ಎಸ್ ಟಿಗೆ ಕೆಲವೊಂದು ಕೆಟ್ಟ ಹೆಸರು ಕೂಡ ಬಂತು.
Okay
But G S T as such internationally accepted system.
ಹ್ಞೂ Correct.
ಬಹುಶಃ ಆ ಕಾರಣದಿಂದ ಬಹುಶಃ ಇನ್ನೊಂದು ನೀವು ಯೋಚನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಜಿ ಎಸ್ ಟಿಗಿಂತ ಬೆಟರ್ ಸಿಸ್ಟಮ್ ಇಲ್ಲ ಅನ್ನೋಂಥ ಸ್ಥಿತಿಯಲ್ಲೇ ಇದ್ದೀವಿ ನಾವು. ಹಾಗಾಗಿ ಇದನ್ನು ಪ್ರಸ್ತುತ ಸ್ಥಿತಿಯಲ್ಲಿ ಯೋಚನೆ ಮಾಡಿದಾಗ ಯಾವ ರೀತಿ ಇಂಪ್ರೂವೈಸ್ ಮಾಡಬಹುದು, ಯಾವ ರೀತಿ ಬೆನಿಫಿಟ್ ನೋಡ್ ಟ್ರಾನ್ಸ್ಫರ್ ಮಾಡಬಹುದು ಅಂತ ಬಂದಾಗ ಅನ್ಜಸ್ಟ್ ಎನ್ರಿಚ್ಮೆಂಟ್ ಅನ್ನುವಂಥ ಶಬ್ದ ನಾನು ಆಗಲೇ ಹೇಳಿದೆ.
ಹ್ಞೂ
ಅದು ಕಾನೂನಲ್ಲಿ ಅಪರಾಧ ಕೂಡ.
ಹ್ಞೂ
ಈ ಅನ್ಜಸ್ಟ್ ಎನ್ರಿಚ್ಮೆಂಟ್ ಅನ್ನೋದನ್ನು ಸಿಸ್ಟಮ್ಯಾಟಿಕಲಿ ಬಹುಶಃ ಫೈನಾನ್ಸ್ ಮಿನಿಸ್ಟ್ರಿಯಿಂದನೇ ಒಂದು ಒಂದು ದೊಡ್ಡದಾದ ರೀತಿಯಲ್ಲಿ ಯಾವಾಗ ಈ ಒಂದು ಆಕ್ಟಿವಿಟೀಸ್ ಅಥವಾ ಈ ಒಂದು ಉದ್ದೇಶಗಳು ಟ್ರೇಡರ್ಸ್ ಹಂತದಲ್ಲಿ ಏನಾದರೂ ಮಿಸ್ಯೂಸ್ ಆಗ್ತಾ ಇದೆ ಅಂತ ಕಂಡು ಬಂದಾಗ, ಹೌದು ಹೌದು ಖಂಡಿತವಾಗಿ ಇದರ ಹೌದು ದ ಹೌದು ಕಾನ್ಸೆಪ್ಚುವಲಿ ನನಗೆ I worried on the unorganised sector.
ತಲೆಕೆಳಗಾಗ್ಬಿಡ್ತವೆ, ಇಡೀ ಆಲೋಚನೆನೇ ಪಾಪ ತಲೆ ಕೆಳಗಾಗುತ್ತೆ. ಅದು ಕೇಂದ್ರ ಮಾಡಿದ ಉದ್ದೇಶ ಒಂದಾಗುತ್ತೆ, ಇವ್ರ್ಯಾರೋ ನಾಲ್ಕೈದು ಜನ ವ್ಯಾಪಾರಿಗಳು ಲಾಭ ಮಾಡ್ಕೊಂಡು ಕೂತ್ಕೋತಾರೆ ಅವಾಗ Okay,
Organised ಸೆಕ್ಟ್ರಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಇವಾಗ ಇನ್ಶೂರೆನ್ಸಲ್ಲಿ I R D A ಇದೆ.
ಲೆಕ್ಕ ಕೊಟ್ಬಿಟ್ಟು ಸಿಕ್ಬಿಡುತ್ತೆ. ಕರೆಕ್ಟ್.
ಸೊ ಪ್ರತಿಯೊಂದು ವಿಭಾಗದಲ್ಲೂ ಆರ್ಗನೈಸ್ ಸೆಕ್ಟ್ರಲ್ಲಿ ನೀವು ಒಂದು ವೆಹಿಕಲ್ ಹೋದಾಗ ಅದಕ್ಕೆ ಆದ ಒಂದು ಕ್ಯಾಲ್ಕುಲೇಷನ್ ಮೆಕ್ಯಾನಿಸಮ್ ಇರುತ್ತೆ.
ಹ್ಞೂ
ಆ ಸೆಕ್ಟರ್ ವಿಭಾಗದಲ್ಲಿ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅನ್ಆರ್ಗನೈಸ್ ಸೆಕ್ಟ್ರಲ್ಲಿ ಹಾಗಾಗಿ ನಮ್ಮ ದೇಶ ಕೂಡ ನೂರ ನಲವತ್ತು ಪ್ಲಸ್ ಕೋಟಿಯ ಜನಸಂಖ್ಯೆ ಇರುವಂಥದ್ದು, ಅನೇಕರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲ್ಲ. ನನಗೇನು ಒಬ್ಬ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ, ಸಾಧಾರಣ ವ್ಯಕ್ತಿ ಒಬ್ಬ ಒಂದು ಮನೆ ಕಟ್ಟುವಾಗಲೇ ಇನ್ನೇನು ಮಾಡುವಾಗ ಹೋಗ್ತಾನೆ, ಸಿಮೆಂಟ್ಗೆ ಎಷ್ಟು ಅಂತ ಕೇಳ್ತಾನೆ. ಕಳೆದ ತಿಂಗಳು ನೂರ ಇಪ್ಪತ್ತೆಂಟು ರೂಪಾಯಿ ಇತ್ತು, ಈ ಸರ್ತಿ ನೂರ ಇಪ್ಪತ್ತೈದು ಕೊಟ್ಟರೆ ಅವನಿಗೆ ಖುಷಿ ಆಗುತ್ತೆ.
ಹ್ಞೂ
ಸೊ ಇಲ್ಲಿ ಮಿಸ್ಯೂಸ್ ಆಗುವಂಥ ಸಾಧ್ಯತೆ ಅಧಿಕವಾಗಿರೋದ್ರಿಂದ ಈ ಒಂದು ಕಾನ್ಸೆಪ್ಟ್ನ, ಈ ಒಂದು ಲೂಪ್ ಹೋಲನ್ನು ಪ್ಲಗ್ ಮಾಡುವಂಥ ಒಂದು ವ್ಯವಸ್ಥೆ ಆಗಬೇಕಾಗತ್ತೆ. ಜನಗಳು ಒಂದು ಅವೇರ್ನೆಸ್, ಒಂದು ಜಾಗೃತಿ ಮೂಡಿಸ್ಕೋಬೇಕಾಗತ್ತೆ.
ಓಕೆ
ಇದು ತನಗೆ ಬೆನಿಫಿಟ್ ಸಿಕ್ಕಿರುವಂಥದ್ದು ಸರ್ಕಾರದಿಂದ ತನಗೆ ಅನ್ನುವಂಥದ್ದೊಂದನ್ನು ಕಾನ್ಸೆಪ್ಟ್ನ ಇಟ್ಕೊಂಡು ಅವನದನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಅದು ನ್ಯಾಯ ಅವನಿಗೆ ಸಿಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಓಕೆ ನಟರಾಜ್.